Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೆಲ್ಲರೂ ಪರಸ್ಪರ ಆತ್ಮಿಕ ಸೋದರ ಸೋದರರಾಗಿದ್ದೀರಾ. ನಿಮ್ಮ ಮಧ್ಯದಲ್ಲಿ ಆತ್ಮಿಕ ಪ್ರೀತಿ ಇರಬೇಕು. ಆತ್ಮ ಆದ ನಿಮಗೆ ಆತ್ಮರ ಬಗ್ಗೆ ಪ್ರೀತಿ ಇರಬೇಕು, ಶರೀರದ ಬಗ್ಗೆ ಪ್ರೀತಿ ಇರಬಾರದು. ಇಂದಿನ ಪ್ರಶ್ನೆ ಆಗಿದೆ, ಪರಮಾತ್ಮ ತಂದೆ ತಮ್ಮ ಮನೆಯ ಬಗ್ಗೆ ಯಾವೊಂದು ಅದ್ಭುತ ಮಾತನ್ನು ತಿಳಿಸಿದ್ದಾರೆ? ಉತ್ತರ: ಎಷ್ಟೆಲ್ಲಾ ಜನ ಆತ್ಮರು ನನ್ನ ಮನೆಗೆ ಬರುತ್ತಾರೋ ಆ ಎಲ್ಲಾ ಆತ್ಮರು ನನ್ನ ಮನೆಯಲ್ಲಿ ತಮ್ಮ ತಮ್ಮ ಸೆಕ್ಷನ್ ಅಲ್ಲಿ ತಮ್ಮ ನಂಬರ್ನಲ್ಲಿ ಹೋಗಿ ಫಿಕ್ಸ್ ಆಗುತ್ತಾರೆ. ಪರಮಧಾಮದಲ್ಲಿ ಆತ್ಮರು ತಮ್ಮ ನಂಬರ್ನಲ್ಲಿ ಫಿಕ್ಸ್ ಆದ ನಂತರ ಪರಮಧಾಮದಲ್ಲಿ ತಮ್ಮ ಸೀಟ್ನಲ್ಲಿ ಕುಳಿತಿರುವಂತಹ ಆತ್ಮರು ಎಂದೂ ಅಲುಗಾಡುವುದಿಲ್ಲ. ಪರಮಧಾಮದಲ್ಲಿ ಸರ್ವಧರ್ಮದ ಆತ್ಮರು ಪರಮಾತ್ಮ ತಂದೆಯ ಸಮೀಪದಲ್ಲೇ ಇರುತ್ತಾರೆ. ಪರಮಧಾಮದಿಂದ ನಂಬರ್ ವಾರಾಗಿ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಈ ಅದ್ಭುತವಾದ ಜ್ಞಾನ ಕಲ್ಪದ ಈ ಸಮಯದಲ್ಲಿ ಒಮ್ಮೆ ಮಾತ್ರ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ನಿಮಗೆ ನೀಡಲು ಸಾಧ್ಯ ಇಲ್ಲ. Omshanti. ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಮಗೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಮತ್ತು ಪರಮಾತ್ಮ ತಂದೆ ಸ್ವಯಂ ಅನ್ನು ಸರ್ವ ಆತ್ಮರ ತಂದೆ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸ್ವಯಂ ಅನ್ನು ಸರ್ವ ಆತ್ಮರ ತಂದೆ ಎಂದು ಎಂದೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಮತ್ತು ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಪರಮಾತ್ಮ ತಂದೆ ಮಾತ್ರ ನಮಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಎಂದೂ ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನದ ಪದವಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಹೊಸ ಜಗತ್ತಿನಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಜಗತ್ತು ಈಗ ಪರಿವರ್ತನೆ ಆಗುತ್ತದೆ ಅನ್ನುವುದು ಎಲ್ಲರಿಗೂ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಜಗತ್ತನ್ನು ಪರಿವರ್ತನೆ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಮಾತು ಎಲ್ಲರಿಗೂ ಸದಾ ನೆನಪಿನಲ್ಲಿ ಇರುವುದಿಲ್ಲ. ಈಗ ಇಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಯಾವಾಗ ಇಲ್ಲಿಂದ ನೀವು ವಾಪಸ್ ಮನೆಗೆ ಹೋಗುತ್ತೀರೋ ಆಗ ಇಡೀ ದಿನ ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ ನೀವು ತೊಡಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಾರೆ. ಮಕ್ಕಳೇ, ನೀವು ಎಲ್ಲೇ ಇದ್ದರೂ ಕೂಡ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಹೇಗೆ ಕನ್ಯೆಯರು ಇರುತ್ತಾರೆ, ಆ ಕನ್ಯೆಗೆ ನನಗೆ ಯಾರು ಪತಿಯ ರೂಪದಲ್ಲಿ ಸಿಗುತ್ತಾರೆ ಅನ್ನುವುದು ಗೊತ್ತಿರುವುದಿಲ್ಲ. ಪತಿಯ ಫೋಟೋವನ್ನು ನೋಡಿದ ತಕ್ಷಣ ಪತಿಯ ನೆನಪು ಕನ್ಯೆಯ ಬುದ್ಧಿಯಲ್ಲಿ ಸ್ಥಿರವಾಗಿ ಉಳಿದುಕೊಳ್ಳುತ್ತದೆ.
ಅವರು ಎಲ್ಲೇ ಇದ್ದರೂ ಕೂಡ ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡುತ್ತಾರೆ. ಇದಕ್ಕೆ ಶಾರೀರಿಕ ಪ್ರೀತಿ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ನಿಮ್ಮ ಮಧ್ಯದಲ್ಲಿ ಆತ್ಮಿಕ ಪ್ರೀತಿ ಇದೆ. ಈಗ ಯಾರ ಜೊತೆಗೆ ನಿಮ್ಮ ಆತ್ಮಿಕ ಪ್ರೀತಿ ಜೋಡಣೆ ಆಗಿದೆ? ಆತ್ಮಿಕ ತಂದೆಯ ಜೊತೆಗೆ ಮಕ್ಕಳ ಪ್ರೀತಿ ಜೋಡಣೆ ಆಗಿದೆ ಮತ್ತು ಮಕ್ಕಳ ಪ್ರೀತಿ ಇಲ್ಲಿ ಮಕ್ಕಳ ಜೊತೆಗೆ ಜೋಡಣೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ಇಲ್ಲಿ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ಅಂದರೆ ಆತ್ಮಕ್ಕೆ ಆತ್ಮದ ಬಗ್ಗೆ ಪ್ರೀತಿ ಇರಬೇಕು. ಆತ್ಮದ ಪ್ರೀತಿ ಆತ್ಮದ ಜೊತೆಗೆ ಜೋಡಣೆ ಆಗಿರಬೇಕು. ಈ ಶಿಕ್ಷಣ ಈಗ ಇಲ್ಲಿ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಿದೆ. ಜಗತ್ತಿನ ಜನರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ ಅಂದ ಮೇಲೆ ನಿಮ್ಮ ಮಧ್ಯದಲ್ಲಿ ಅವಶ್ಯವಾಗಿ ಪ್ರೀತಿ ಇರಬೇಕು. ಏಕೆಂದರೆ ನೀವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಈ ಪ್ರೀತಿಗೆ ಆತ್ಮಿಕ ಪ್ರೀತಿ ಎಂದು ಕರೆಯಲಾಗುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ಕೇವಲ ಪುರುಷೋತ್ತಮ ಸಂಗಮ ಯುಗದಲ್ಲಿ ಆತ್ಮಿಕ ತಂದೆ ಬಂದು ಆತ್ಮಿಕ ಮಕ್ಕಳ ಸಮ್ಮುಖದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಮಕ್ಕಳಾದ ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡಿ ಪರಮಾತ್ಮ ತಂದೆ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪವಿತ್ರ ಆತ್ಮರನ್ನಾಗಿ ಮಾಡಿ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪತಿತರಿಂದ ನಮ್ಮನ್ನು ಪಾವನ ಮಾಡಿ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ನಮ್ಮ ಕೈಯನ್ನು ಹಿಡಿದುಕೊಂಡು ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಹೇಗೆ ಪಕ್ಷಿಗಳ ಗುಂಪು ಒಟ್ಟಿಗೆ ಹಾರಿ ಹೋಗುತ್ತದೆಯೋ ಅದೇ ರೀತಿ ಆತ್ಮರಾದ ನೀವೆಲ್ಲರೂ ಹಾರಿ ಪರಮಧಾಮಕ್ಕೆ ಹೋಗುತ್ತೀರಾ. ಆ ಹಕ್ಕಿಗಳು ಹಾರುವಾಗಲೂ ಆ ಹಕ್ಕಿಗಳಿಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಮಾರ್ಗದರ್ಶಕ ಆದಂತಹ ಹಕ್ಕಿ ಕೂಡ ಇರುತ್ತದೆ. ಮಾರ್ಗದರ್ಶಕನ ಜೊತೆಗೆ ಮಾರ್ಗವನ್ನು ತೋರಿಸುವಂತಹ ಅನೇಕ ಹಕ್ಕಿಗಳು ಮುಂದಿನ ಲೈನ್ನಲ್ಲಿ ಇರುತ್ತದೆ. ಅದರ ಹಿಂದೆ ಸಂಪೂರ್ಣ ಗುಂಪು ಒಟ್ಟಿಗೆ ಹಾರಿ ಹೋಗುತ್ತದೆ. ಆಗ ಪಕ್ಷಿಗಳು ಬಹಳಷ್ಟು ಶಬ್ದವನ್ನು ಮಾಡುತ್ತದೆ. ಬಹಳಷ್ಟು ಪಕ್ಷಿಗಳ ಗುಂಪು ಒಟ್ಟಿಗೆ ಹಾರಿ ಹೋಗುವಾಗ ಸೂರ್ಯನ ಬೆಳಕು ಕಾಣದಂತೆ ಸೂರ್ಯನ ಬೆಳಕಿಗೆ ಅವು ಅಡ್ಡ ಆಗಿ ಹಾರಿ ಹೋಗುತ್ತಿರುತ್ತದೆ. ಅಂದರೆ ಅಷ್ಟು ದೊಡ್ಡ ಪಕ್ಷಿಗಳ ಗುಂಪು ಒಟ್ಟಿಗೆ ಹಾರಿ ಹೋಗುತ್ತಿರುತ್ತದೆ. ಅದೇ ರೀತಿ ಇಲ್ಲಿ ಲೆಕ್ಕ ಇಲ್ಲದಷ್ಟು ಆತ್ಮರ ಬಹಳ ದೊಡ್ಡ ಗುಂಪಿದೆ. ಈ ಆತ್ಮರ ಗುಂಪನ್ನು ಎಂದೂ ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿರುವ ಮನುಷ್ಯರ ಗುಂಪನ್ನೇ ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಬಲೆ ಅನೇಕ ಬಾರಿ ಜನಗಣತಿಯನ್ನು ಮಾಡುತ್ತಾರೆ, ಆದರೆ ಕರೆಕ್ಟಾಗಿ ಜನಸಂಖ್ಯೆಯನ್ನು ಹೇಳಲು ಸಾಧ್ಯ ಇಲ್ಲ. ಅಂದಾಜಾಗಿ ಜನಸಂಖ್ಯೆಯನ್ನು ಹೇಳುತ್ತಾರೆ. ಆತ್ಮರ ಸಂಖ್ಯೆ ಎಷ್ಟಿದೆ ಅನ್ನುವ ಲೆಕ್ಕವನ್ನು ಎಂದೂ ಮಾಡಲು ಸಾಧ್ಯ ಇಲ್ಲ.
ಸತ್ಯಯುಗದಲ್ಲಿ ಇಷ್ಟು ಜನ ಮನುಷ್ಯರು ಇರಬಹುದು ಎಂದು ಅಂದಾಜಾಗಿ ಲೆಕ್ಕವನ್ನು ಹೇಳಬಹುದು. ಏಕೆಂದರೆ ಸತ್ಯಯುಗದಲ್ಲಿ ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ. ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಆತ್ಮ ಯಾವಾಗ ಶರೀರದಲ್ಲಿ ಇರುತ್ತದೆಯೋ ಆಗ ಆತ್ಮಕ್ಕೆ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಶರೀರ ಮತ್ತು ಆತ್ಮ ಒಟ್ಟಿಗೆ ಸುಖ ಅಥವಾ ದುಃಖವನ್ನು ಅನುಭವ ಮಾಡುತ್ತದೆ. ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅವರು ತಿಳಿದುಕೊಂಡಿದ್ದಾರೆ ಆತ್ಮವೇ ಪರಮಾತ್ಮ ಆಗಿದೆ. ಅಂದ ಮೇಲೆ ಆತ್ಮ ಎಂದು ದುಃಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ, ಆತ್ಮ ನಿರ್ಲೇಪ ಆಗಿದೆ ಎಂದು ಅನೇಕರು ತಿಳಿದುಕೊಂಡಿದ್ದಾರೆ. ಬಹಳಷ್ಟು ಮಕ್ಕಳು ಈ ಮಾತನ್ನು ಕೇಳಿ ಗೊಂದಲಕ್ಕೊಳಗಾಗುತ್ತಾರೆ. ನಾವು ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುತ್ತೇವೆ, ಆದರೆ ನಾವು ಪರಮಾತ್ಮ ತಂದೆಯನ್ನು ಯಾವ ಸ್ಥಾನದಲ್ಲಿ ನೆನಪು ಮಾಡಬೇಕು ಎಂದು ಅನೇಕ ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಪರಮಾತ್ಮ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ನೀವು ಯಾವುದೇ ಸ್ಥಾನದಲ್ಲಿ ನಡೆದಾಡುತ್ತಿದ್ದರೂ ತಿರುಗಾಡುತ್ತಿದ್ದರೂ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನೀವು ಕೂಡ ಪರಮಧಾಮದ ನಿವಾಸಿಗಳೇ ಆಗಿದ್ದೀರಾ. ನಂತರ ಕೇವಲ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೀರಾ. ಆತ್ಮರಾದ ನಾವೆಲ್ಲರೂ ನಿಜವಾಗಿಯೂ ಪರಮಧಾಮದ ನಿವಾಸಿಗಳಾಗಿದ್ದೇವೆ. ನಾವೀಗ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬಂದಿದ್ದೇವೆ ಅನ್ನುವ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಯಾವಾಗ ನೀವು ದೇವತೆ ಆಗಿರುತ್ತೀರೋ ಆಗ ಇಂತಿಂತಹ ಧರ್ಮದ ಆತ್ಮರು ಇನ್ನು ಮೇಲೆ ಪರಮಧಾಮದಲ್ಲಿ ಇದ್ದಾರೆ ಅನ್ನುವ ಮಾತು ನಿಮಗೆ ನೆನಪಿನಲ್ಲಿ ಇರುವುದಿಲ್ಲ. ಮೇಲಿನಿಂದ ಆ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವ ಮಾತಿನ ಬಗ್ಗೆ ಸತ್ಯಯುಗದಲ್ಲಿ ನಿಮ್ಮ ಬುದ್ಧಿಯಲ್ಲಿ ವಿಚಾರ ನಡೆಯುವುದಿಲ್ಲ. ಮೊದಲು ನಿಮಗೆ ಈ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ ಅನ್ನುವ ಮಾತು ಮೊದಲು ನಮಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವ ಜ್ಞಾನದ ಮಾತು ಮೊದಲು ನಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಯಾವ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೋ ಆ ತನುವಿನ ಮೂಲಕ ತಮ್ಮ ಅಡ್ರೆಸ್ನ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಒಂದು ವೇಳೆ ನೀವು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದಾಗ Shivbaba ಕೇರ್ ಆಫ್ ಪರಮಧಾಮ ಎಂದು ನೀವು ಪತ್ರವನ್ನು ಬರೆದರೆ ಪರಮಧಾಮಕ್ಕೆ ನಿಮ್ಮ ಪತ್ರ ಹೋಗಿ ತಲುಪಲು ಸಾಧ್ಯ ಇಲ್ಲ. ಆದ್ದರಿಂದ ನೀವೆಲ್ಲರೂ ಪತ್ರವನ್ನು ಬರೆಯುವಾಗ Shivbaba ಕೇರ್ ಆಫ್ ಬ್ರಹ್ಮ ಬಾಬಾ ಎಂದು ಬರೆಯುತ್ತೀರಾ. ನಂತರ ಕೆಳಗಡೆ ನೀವು ಮಧುಬನದ ಅಡ್ರೆಸ್ ಅನ್ನು ಬರೆಯುತ್ತೀರಾ. ಏಕೆಂದರೆ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಈಗ ಈ ಸಾಕಾರ ಜಗತ್ತಿಗೆ ಬರುತ್ತಾರೆ ಮತ್ತು ಪರಮಾತ್ಮ ತಂದೆ ಬಂದು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಹಾಗೆ ನೋಡಿದರೆ ಆತ್ಮರಾದ ನಾವೆಲ್ಲರೂ ಮೇಲೆ ನಿವಾಸವನ್ನು ಮಾಡುತ್ತೇವೆ. ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ.
ಅಂದ ಮೇಲೆ ಸದಾ ಇವರೆಲ್ಲರೂ ಆತ್ಮ ಆಗಿದ್ದಾರೆ ಎಂದು ತಿಳಿದುಕೊಳ್ಳಿ. ಆತ್ಮರಾದ ಇವರ ಹೆಸರು ಇಂಥದ್ದಾಗಿದೆ ಎಂದು ತಿಳಿದುಕೊಳ್ಳಿ. ಇಲ್ಲಿ ನೀವು ಆತ್ಮವನ್ನೇ ನೋಡುತ್ತೀರಾ, ಆದರೆ ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪುನಃ ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಸಂಗಮ ಯುಗದ ಸಮಯದಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಂಗಮ ಯುಗದ ಸಮಯದಲ್ಲಿ ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ. ನಾನೀಗ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತೇನೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಾನು ಈ ಬ್ರಹ್ಮನ ಹಳೆಯ ಇಂದ್ರಿಯವನ್ನು ಆಧಾರವಾಗಿ ತೆಗೆದುಕೊಂಡಿದ್ದೇನೆ. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮನ ಮುಖವನ್ನು ಪರಮಾತ್ಮ ತಂದೆ ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಬ್ರಹ್ಮನ ಕಣ್ಣನ್ನು ಕೂಡ ಪರಮಾತ್ಮ ತಂದೆ ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಜ್ಞಾನಾಮೃತ ಮುಖದ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಗೌಮುಖ ಎಂದು ಹೇಳುತ್ತಾರೆ. ಅಂದರೆ ಬ್ರಹ್ಮನ ಮುಖ ಮಾತೆಯ ಮುಖ ಆಗಿದೆ. ಬ್ರಹ್ಮ ದೊಡ್ಡ ಮಾತೆಯಾಗಿದ್ದಾರೆ. ದೊಡ್ಡ ಮಾತೆಯಾದ ಬ್ರಹ್ಮ ತಂದೆಯ ಮೂಲಕ ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಬ್ರಹ್ಮನ ಮೂಲಕ ಯಾರು ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ? ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಾದ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಶಿವ ತಂದೆ ಈ ಸಮಯದಲ್ಲಿ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಈ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನೀವೀಗ ಪ್ರಜಾಪಿತ ಬ್ರಹ್ಮನ ಮೂಲಕ ಶಿವ ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನ ಮೂಲಕ ನಾನು ನಿಮ್ಮನ್ನು ದತ್ತು ತೆಗೆದುಕೊಳ್ಳುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮನ ಮೂಲಕ ಶಿವ ತಂದೆ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ನಮ್ಮೆಲ್ಲರಿಗೂ ತಾಯಿಯಾಗಿದ್ದಾರೆ. ಗಾಯನ ಕೂಡ ಇದೆ, ನೀವು ಮಾತ್ಪಿತ ಆಗಿದ್ದೀರಾ, ನಾವು ನಿಮಗೆ ಬಾಲಕರಾಗಿದ್ದೇವೆ ಎಂದು. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ನಾವು ಮಾತೆ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಸದಾ ನಮಗೆ ತಂದೆಯಾಗಿದ್ದಾರೆ. ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಅಂದ ಮೇಲೆ ಪುನಃ ಮಾತೆಯಂತೂ ಬೇಕು ತಾನೆ. ಪರಮಾತ್ಮ ತಂದೆ ಈ ಸಾಕಾರ ಜಗತ್ತಿಗೆ ಬರುತ್ತಾರೆ. ಈಗ ನಿಮಗೆ ಗೊತ್ತಾಗಿದೆ, ಪರಮಾತ್ಮ ತಂದೆ ಮೇಲೆ ನಿವಾಸವನ್ನು ಮಾಡುತ್ತಾರೆ. ಅಂದರೆ ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನಾವು ಕೂಡ ಮೇಲಿರುವ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತೇವೆ. ನಂತರ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾವು ಪರಮಧಾಮದಿಂದ ಈ ಸಾಕಾರ ಜಗತ್ತಿಗೆ ಬರುತ್ತೇವೆ. ಜಗತ್ತಿನ ಜನರಿಗೆ ಈ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಜಗತ್ತಿನ ಜನ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುತ್ತಾರೆ. ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆ ಇದ್ದಿದ್ದರೆ ಲೆಕ್ಕ ಇಲ್ಲದಷ್ಟು ಜನ ಪರಮಾತ್ಮ ಆಗಬೇಕಿತ್ತು. ಇದಕ್ಕೆ ಘೋರ ಅಂಧಕಾರ ಎಂದು ಕರೆಯಲಾಗುತ್ತದೆ. ಗಾಯನ ಕೂಡ ಇದೆ, ಜ್ಞಾನ ಸೂರ್ಯ ಪ್ರಕಟ ಆದರು ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು. ಈ ಸಮಯದಲ್ಲಿ ನಿಮಗೆ ಜ್ಞಾನ ಗೊತ್ತಾಗಿದೆ. ಇದು ರಾವಣ ರಾಜ್ಯ ಆಗಿದೆ. ರಾವಣ ರಾಜ್ಯದ ಕಾರಣ ಈ ಜಗತ್ತಿನಲ್ಲಿ ಅಂಧಕಾರ ಇದೆ.
ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಆದ್ದರಿಂದ ಯಾವುದೇ ಪ್ರಕಾರದ ವಿಕಾರ ಸತ್ಯಯುಗದಲ್ಲಿ ಇರುವುದಿಲ್ಲ. ದೇಹಾಭಿಮಾನ ಕೂಡ ಸತ್ಯಯುಗದಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಆತ್ಮ ಅಭಿಮಾನಿಗಳಾಗಿರುತ್ತಾರೆ. ಆತ್ಮದ ಜ್ಞಾನ ದೇವತೆಗಳಿಗೆ ಗೊತ್ತಿರುತ್ತದೆ. ಈಗ ನಾನು ಸಣ್ಣ ಮಗು ಆಗಿದ್ದೇನೆ, ನಂತರ ಈಗ ನಾನು ಯುವಕ ಆಗಿದ್ದೇನೆ, ಈಗ ನಾನು ವೃದ್ಧ ಆಗಿದ್ದೇನೆ, ಈಗ ನನ್ನ ಶರೀರ ವೃದ್ಧ ಶರೀರ ಆಗಿದೆ. ಆದ್ದರಿಂದ ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು ಅನ್ನುವ ಆತ್ಮದ ಜ್ಞಾನ ದೇವತೆಗಳಿಗೆ ಗೊತ್ತಿರುತ್ತದೆ. ಸತ್ಯಯುಗದಲ್ಲಿ ಎಂದೂ ಕೂಡ ಇಂಥವರು ಸತ್ತರು ಅನ್ನುವ ಶಬ್ದವನ್ನು ಹೇಳುವುದಿಲ್ಲ. ಸತ್ಯಯುಗ ಅಮರ ಲೋಕ ಆಗಿದೆ. ಸತ್ಯಯುಗದಲ್ಲಿ ದೇವತೆಗಳು ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ದೇವತೆಗಳು ತಿಳಿದುಕೊಳ್ಳುತ್ತಾರೆ, ಈಗ ನನ್ನ ಆಯಸ್ಸು ಮುಗಿಯಿತು, ನಾನೀಗ ಪುನಃ ಸಣ್ಣ ಮಗುವಿನ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು ಎಂದು. ಆದ್ದರಿಂದ ಸನ್ಯಾಸಿಗಳು ಕೂಡ ಸರ್ಪದ ಉದಾಹರಣೆಯನ್ನು ನೀಡುತ್ತಾರೆ. ಹೇಗೆ ಸರ್ಪ ಪೊರೆಯನ್ನು ಚೇಂಜ್ ಮಾಡುತ್ತದೆಯೋ ಅದೇ ರೀತಿ ಆತ್ಮ ಶರೀರವನ್ನು ಚೇಂಜ್ ಮಾಡುತ್ತದೆ. ವಾಸ್ತವದಲ್ಲಿ ಈ ಉದಾಹರಣೆಯನ್ನು ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಮಕ್ಕಳಿಗೆ ತಿಳಿಸಿದ್ದಾರೆ. ಪುನಃ ಭಕ್ತಿ ಮಾರ್ಗದಲ್ಲಿ ಇದೇ ಉದಾಹರಣೆಯನ್ನು ಸನ್ಯಾಸಿಗಳು ಹೇಳಲು ಪ್ರಾರಂಭ ಮಾಡುತ್ತಾರೆ. ಇಲ್ಲಿಯ ಉದಾಹರಣೆಯನ್ನು ಸನ್ಯಾಸಿಗಳು ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಯಾವ ಜ್ಞಾನವನ್ನು ನೀಡುತ್ತೇನೋ ಆ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಹೆಸರು ಕೂಡ ಇದೆ, ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಚಿತ್ರ ಕೂಡ ಇದೆ. ಆದರೆ ಹಿಟ್ಟಿನಲ್ಲಿ ಎಷ್ಟು ಉಪ್ಪನ್ನು ಹಾಕುತ್ತಾರೋ ಅಷ್ಟು ಮಾತ್ರ ಪರಮಾತ್ಮ ತಂದೆಯ ಬಗ್ಗೆ ಭಕ್ತರಿಗೆ ಗೊತ್ತಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ಎಲ್ಲಾ ಮಾತಿನ ಅರ್ಥವನ್ನು ತಿಳಿಸುತ್ತಾರೆ. ಹೇಗೆ ಸರ್ಪ ಹಳೆಯ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆಯೋ ಅದೇ ರೀತಿ ಆತ್ಮರಾದ ನೀವು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಸರ್ಪ ಕೇವಲ ಹಳೆಯ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಸರ್ಪ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ ಎಂದು ಎಂದೂ ಹೇಳುವುದಿಲ್ಲ. ಸರ್ಪ ಪೊರೆಯನ್ನು ಚೇಂಜ್ ಮಾಡಿದಂತೆ ಆತ್ಮ ಶರೀರವನ್ನು ಚೇಂಜ್ ಮಾಡುತ್ತದೆ ಎಂದು ಉದಾಹರಣೆಯನ್ನು ಹೇಳಲಾಗುತ್ತದೆ. ಸರ್ಪ ಪೊರೆಯನ್ನು ಚೇಂಜ್ ಮಾಡಿದಾಗ ಆ ಸರ್ಪದ ಪೊರೆ ನೋಡಲು ಕಾಣಿಸುತ್ತದೆ. ಹೇಗೆ ನೀವು ಒಂದು ಡ್ರೆಸ್ ಅನ್ನು ಚೇಂಜ್ ಮಾಡುತ್ತೀರೋ ಅದೇ ರೀತಿ ಸರ್ಪ ತನ್ನ ಪೊರೆಯನ್ನು ತ್ಯಾಗ ಮಾಡುತ್ತದೆ. ನಂತರ ಸರ್ಪಕ್ಕೆ ಇನ್ನೊಂದು ಪೊರೆ ಪ್ರಾಪ್ತಿಯಾಗುತ್ತದೆ. ಸರ್ಪ ಬದುಕೇ ಇರುತ್ತದೆ, ಆದರೆ ಸದಾ ಸರ್ಪ ಅಮರ ಆಗಿರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಸರ್ಪ ತನ್ನ ಪೊರೆಯನ್ನು ಚೇಂಜ್ ಮಾಡಿದರೂ ಕೂಡ ಸರ್ಪ ಜೀವಂತವಾಗಿ ಇರುತ್ತದೆ, ಆದರೆ ಸರ್ಪ ಸದಾ ಅಮರವಾಗಿ ಇರಲು ಸಾಧ್ಯ ಇಲ್ಲ.
ಎರಡು ಬಾರಿ ಅಥವಾ ಮೂರು ಬಾರಿ ಸರ್ಪ ತನ್ನ ಪೊರೆಯನ್ನು ಚೇಂಜ್ ಮಾಡಿ ನಂತರ ಸರ್ಪ ಕೂಡ ಶರೀರವನ್ನು ತ್ಯಾಗ ಮಾಡುತ್ತದೆ. ಸತ್ಯಯುಗದಲ್ಲಿ ನೀವು ಸಮಯಕ್ಕೆ ಸರಿಯಾಗಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ಈಗ ಪುನಃ ನಾನು ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡಬೇಕು ಅನ್ನುವುದು ನಿಮಗೆ ಗೊತ್ತಿರುತ್ತದೆ. ಸತ್ಯಯುಗದಲ್ಲಿ ಯೋಗ ಬಲದ ಮಾತಿರುತ್ತದೆ. ಯೋಗ ಬಲದಿಂದ ಸತ್ಯಯುಗದಲ್ಲಿ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಸತ್ಯಯುಗದಲ್ಲಿ ನಿಮಗೆ ಅಮರರು ಎಂದು ಕರೆಯಲಾಗುತ್ತದೆ. ಆತ್ಮ ಹೇಳುತ್ತದೆ, ಈಗ ನನ್ನ ಈ ಶರೀರ ವೃದ್ಧ ಶರೀರ ಆಗಿದೆ, ಈ ಶರೀರ ಹಳೆಯ ಶರೀರ ಆಗಿದೆ. ಆತ್ಮಕ್ಕೆ ಪುನಃ ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು ಅನ್ನುವ ಸಾಕ್ಷಾತ್ಕಾರ ಆಗುತ್ತದೆ. ನಾನೀಗ ಹೋಗಿ ಸಣ್ಣ ಮಗುವಾಗಿ ಹುಟ್ಟುತ್ತೇನೆ ಎಂದು ದೇವತೆಗಳಿಗೆ ಸತ್ಯಯುಗದಲ್ಲಿ ಸಾಕ್ಷಾತ್ಕಾರ ಆಗುತ್ತದೆ. ಆಗ ತಮ್ಮಷ್ಟಕ್ಕೆ ತಾವೇ ಶರೀರವನ್ನು ತ್ಯಾಗ ಮಾಡಿ ಆತ್ಮ ಹೋಗಿ ಒಂದು ಸಣ್ಣ ಮಗುವಿನ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಸತ್ಯಯುಗದಲ್ಲಿ ಗರ್ಭಕ್ಕೆ ಜೈಲೆಂದು ಕರೆಯುವುದಿಲ್ಲ. ಸತ್ಯಯುಗದಲ್ಲಿ ಗರ್ಭ ಮಹಲ್ ಇರುತ್ತದೆ. ಸತ್ಯಯುಗದಲ್ಲಿ ಗರ್ಭ ಜೈಲ್ ಅನ್ನುವ ಶಬ್ದ ಇರುವುದಿಲ್ಲ. ಸತ್ಯಯುಗದಲ್ಲಿ ಗರ್ಭಕ್ಕೆ ಮಹಲ್ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಪಾಪವನ್ನು ಮಾಡುವುದಿಲ್ಲ. ಅಂದ ಮೇಲೆ ಸತ್ಯಯುಗದಲ್ಲಿ ಗರ್ಭ ಜೈಲಿನಲ್ಲಿ ಆತ್ಮರು ಎಂದು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಗರ್ಭ ಮಹಲ್ನಲ್ಲಿ ದೇವತೆಗಳ ಆತ್ಮ ಆರಾಮಾಗಿ ಇರುತ್ತದೆ. ದುಃಖದ ಯಾವ ಮಾತು ಕೂಡ ಸತ್ಯಯುಗದಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಂದೂ ಯಾರಿಗೂ ಕಾಯಿಲೆ ಬರುವುದಿಲ್ಲ. ಏಕೆಂದರೆ ಕಾಯಿಲೆ ಬರುವಂತಹ ಯಾವ ಕೊಳಕು ತಿಂಡಿಯನ್ನು ಸತ್ಯಯುಗದಲ್ಲಿ ಯಾರೂ ಯಾರಿಗೂ ಎಂದೂ ತಿನ್ನಿಸುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ನಿರ್ವಾಣ ಧಾಮಕ್ಕೆ ಹೋಗಬೇಕು. ಈಗ ಈ ಜಗತ್ತು ಪರಿವರ್ತನೆ ಆಗಲೇಬೇಕು. ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗಿ ಪರಿವರ್ತನೆ ಆಗುತ್ತದೆ. ಪ್ರತಿಯೊಂದು ವಸ್ತುವು ಅವಶ್ಯವಾಗಿ ಪರಿವರ್ತನೆ ಆಗಲೇಬೇಕು. ವೃಕ್ಷ ಬೀಜದಿಂದ ಹುಟ್ಟುತ್ತದೆ. ಪುನಃ ನೀವು ಬೀಜವನ್ನು ಬಿತ್ತಿದರೆ ವೃಕ್ಷದ ಮೂಲಕ ನಮಗೆ ಫಲ ಪ್ರಾಪ್ತಿಯಾಗುತ್ತದೆ. ಒಂದು ಬೀಜದಲ್ಲಿ ಲೆಕ್ಕ ಇಲ್ಲದಷ್ಟು ಧಾನ್ಯಗಳು ಹುಟ್ಟುತ್ತದೆ. ಸತ್ಯುಗದಲ್ಲಿ ಕೇವಲ ಒಬ್ಬ ಮಗ ಇರುತ್ತಾನೆ. ಯೋಗ ಬಲದಿಂದ ಸತ್ಯುಗದಲ್ಲಿ ಒಂದು ಮಗುವಿನ ಜನ್ಮ ಆಗುತ್ತದೆ. ಈ ಕಲಿಯುಗದಲ್ಲಿ ವಿಕಾರದಿಂದ ನಾಲ್ಕು ಜನ ಮಕ್ಕಳು ಹುಟ್ಟುತ್ತಾರೆ ಅಥವಾ ವಿಕಾರದಿಂದ ಐದು ಜನ ಮಕ್ಕಳು ಹುಟ್ಟುತ್ತಾರೆ. ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಬಹಳಷ್ಟು ಅಂತರ ಇದೆ. ಆ ಅಂತರವನ್ನು ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಹೊಸ ಜಗತ್ತು ಪುನಃ ಹೇಗೆ ಹಳೆಯ ಜಗತ್ತಾಗುತ್ತದೆ? ಆತ್ಮರಾದ ನೀವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಅನ್ನುವ ಮಾತನ್ನು ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಪ್ರತಿಯೊಂದು ಆತ್ಮ ತನ್ನದೇ ಆದ ಪಾತ್ರವನ್ನು ಅಭಿನಯ ಮಾಡಿ ಯಾವಾಗ ವಾಪಸ್ ಮನೆಗೆ ಹೋಗುತ್ತದೆಯೋ ಆಗ ಆತ್ಮ ಪರಮಧಾಮದಲ್ಲಿ ತನ್ನ ಸ್ಥಾನದಲ್ಲಿ ಹೋಗಿ ನಿಂತುಕೊಳ್ಳುತ್ತದೆ. ಆತ್ಮ ಪರಮಧಾಮದಲ್ಲಿ ಎಂದು ತನ್ನ ಸ್ಥಾನವನ್ನು ಬದಲಾಯಿಸುವುದಿಲ್ಲ. ಎಲ್ಲಾ ಧರ್ಮದ ಆತ್ಮರು ತಮ್ಮ ತಮ್ಮ ಸ್ಥಾನದಲ್ಲಿ ನಂಬರ್ ವಾರಾಗಿ ಹೋಗಿ ಪರಮಧಾಮದಲ್ಲಿ ನಿಂತುಕೊಳ್ಳುತ್ತಾರೆ. ಪುನಃ ನಂಬರ್ ವಾರಾಗಿ ಎಲ್ಲಾ ಆತ್ಮರು ಪರಮಧಾಮದಿಂದ ಕೆಳಗಡೆ ಈ ಸೃಷ್ಟಿಗೆ ಬರಲೇಬೇಕು. ಆದ್ದರಿಂದ ನೀವೆಲ್ಲರೂ ಮೂಲವತನದ ಸಣ್ಣ ಸಣ್ಣ ಮಾಡೆಲ್ ಅನ್ನು ನಿರ್ಮಾಣ ಮಾಡಿ ಇಡುತ್ತೀರಾ. ಸರ್ವ ಧರ್ಮದವರ ಸೆಕ್ಷನ್ ಬೇರೆ ಬೇರೆ ಆಗಿದೆ.
ಪರಮಧಾಮದಲ್ಲಿ ಸರ್ವ ಧರ್ಮದವರ ಸೆಕ್ಷನ್ ಬೇರೆ ಬೇರೆ ಆಗಿರುತ್ತದೆ. ದೇವಿ ದೇವತೆಗಳ ಧರ್ಮ ನಂಬರ್ ಒನ್ ಧರ್ಮ ಆಗಿದೆ. ನಂತರ ನಂಬರ್ ವಾರಾಗಿ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ನಂತರ ನಂಬರ್ ವಾರಾಗಿ ಈ ಜಗತ್ತಿನಿಂದ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಈಗ ನೀವೆಲ್ಲರೂ ನಂಬರ್ ವಾರಾಗಿ ಪಾಸ್ ಆಗುತ್ತೀರಾ. ಮಾರ್ಕ್ಸ್ನ ಆಧಾರದಿಂದ ಪರಮಧಾಮದಲ್ಲಿ ನೀವು ಸ್ಥಾನವನ್ನು ಪಡೆದುಕೊಳ್ಳುತ್ತೀರಾ. ಈಗ ನೀವು ಎಷ್ಟು ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುತ್ತೀರೋ ಆ ಮಾರ್ಕ್ಸ್ನ ಲೆಕ್ಕದಿಂದ ಪರಮಧಾಮದಲ್ಲಿ ನೀವು ಜಾಗವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಕಲ್ಪದಲ್ಲಿ ಒಮ್ಮೆ ಮಾತ್ರ ಬಂದು ಈ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಧಾಮದಲ್ಲಿ ಆತ್ಮರ ವೃಕ್ಷ ಎಷ್ಟು ಸಣ್ಣದಾಗಿರುತ್ತದೆ. ಈ ಸಾಕಾರ ಜಗತ್ತಿನಲ್ಲಿ ಮಾನವ ವಂಶ ವೃಕ್ಷ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ದಿವ್ಯ ದೃಷ್ಟಿಯನ್ನು ನೀಡುತ್ತಾರೆ. ದಿವ್ಯ ದೃಷ್ಟಿಯ ಮೂಲಕ ನೀವು ಎಲ್ಲವನ್ನೂ ನೋಡಿ ಬಂದು ನಂತರ ಕುಳಿತು ಚಿತ್ರವನ್ನು ನಿರ್ಮಾಣ ಮಾಡುತ್ತೀರಾ. ಆತ್ಮ ಬಹಳ ಸಣ್ಣ ರೂಪದಲ್ಲಿ ಇದೆ, ಶರೀರ ಬಹಳ ದೊಡ್ಡ ರೂಪದಲ್ಲಿ ಇದೆ. ಆತ್ಮರಾದ ನಾವು ಪರಮಧಾಮದಲ್ಲಿ ಹೋಗಿ ನಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತೇವೆ. ಬಹಳಷ್ಟು ಕಡಿಮೆ ಜಾಗದಲ್ಲಿ ನಾವು ಪರಮಾತ್ಮ ತಂದೆಯ ಸಮೀಪದಲ್ಲಿ ಹೋಗಿ ನಿವಾಸವನ್ನು ಮಾಡುತ್ತೇವೆ. ಮನುಷ್ಯರ ಈ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಮಾನವ ವಂಶ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಮನುಷ್ಯರಿಗೆ ನಿವಾಸವನ್ನು ಮಾಡಲು ಸ್ಥಾನ ಬೇಕು. ಮನುಷ್ಯರಿಗೆ ಓಡಾಡಲು, ತಿರುಗಾಡಲು, ಆಟ ಆಡಲು, ಓದಲು, ನೌಕರಿಯನ್ನು ಮಾಡಲು ಎಷ್ಟೊಂದು ಜಾಗ ಬೇಕು. ಎಲ್ಲಾ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಮನುಷ್ಯರಿಗೆ ಬಹಳಷ್ಟು ಜಾಗ ಬೇಕು. ನಿರಾಕಾರ ಜಗತ್ತಿನಲ್ಲಿ ಆತ್ಮರು ಬಹಳ ಕಡಿಮೆ ಜಾಗದಲ್ಲಿ ಇರುತ್ತಾರೆ. ಆದ್ದರಿಂದ ಈ ಚಿತ್ರಗಳಲ್ಲಿ ಆತ್ಮರು ಪರಮಧಾಮದಲ್ಲಿ ಬಹಳ ಕಡಿಮೆ ಸ್ಥಾನದಲ್ಲಿ ಇರುತ್ತಾರೆ ಅನ್ನುವುದನ್ನು ತೋರಿಸಲಾಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿ ಪುನಃ ವಾಪಸ್ ಪರಮಧಾಮಕ್ಕೆ ಹೋಗಬೇಕು. ಆತ್ಮರಾದ ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ಆತ್ಮರಾದ ನಾವು ಪರಮಧಾಮದಲ್ಲಿ ಹೇಗೆ ನಿವಾಸವನ್ನು ಮಾಡುತ್ತೇವೆ ಮತ್ತು ಅನ್ಯ ಧರ್ಮದ ಆತ್ಮರು ಪರಮಧಾಮದಲ್ಲಿ ಹೇಗೆ ನಿವಾಸವನ್ನು ಮಾಡುತ್ತಾರೆ ಅನ್ನುವ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಹೇಗೆ ನಾವೆಲ್ಲರೂ ಭಿನ್ನ ಭಿನ್ನ ಸೆಕ್ಷನ್ ಅಲ್ಲಿ ನಂಬರ್ ವಾರಾಗಿ ಪರಮಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪ್ರತಿ ಕಲ್ಪದಲ್ಲೂ ಒಮ್ಮೆ ಬಂದು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಇನ್ನು ಜಗತ್ತಿನಲ್ಲಿರುವ ಎಲ್ಲಾ ಪ್ರಕಾರದ ಶಿಕ್ಷಣ ಶಾರೀರಿಕ ಶಿಕ್ಷಣ ಆಗಿದೆ. ಆ ಶಿಕ್ಷಣಕ್ಕೆ ಆತ್ಮಿಕ ಶಿಕ್ಷಣ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾನು ಆತ್ಮನಾಗಿದ್ದೇನೆ. ನಾನು ಅಂದರೆ ಆತ್ಮ, ನನ್ನದು ಅಂದರೆ ಈ ಶರೀರ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಮನುಷ್ಯರಿಗೆ ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರ ಆಗಿದೆ ಅನ್ನುವ ಜ್ಞಾನ ಗೊತ್ತಿಲ್ಲ. ಜಗತ್ತಿನ ಮನುಷ್ಯರು ಸದಾ ದೇಹದ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡಿರುತ್ತಾರೆ. ಸತ್ಯುಗದಲ್ಲೂ ಕೂಡ ದೇಹದ ಜೊತೆಗೆ ಸಂಬಂಧ ಇರುತ್ತದೆ. ಆದರೆ ಸತ್ಯುಗದಲ್ಲಿ ನೀವೆಲ್ಲರೂ ಆತ್ಮ ಅಭಿಮಾನಿಯಾಗಿರುತ್ತೀರಾ. ನಾನು ಆತ್ಮನಾಗಿದ್ದೇನೆ.
ಈಗ ನನ್ನ ಈ ಶರೀರ ವೃದ್ಧ ಶರೀರ ಆಗಿದೆ, ಆದ್ದರಿಂದ ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವ ಜ್ಞಾನ ಸತ್ಯುಗದಲ್ಲಿ ದೇವತೆಗಳಿಗೆ ಗೊತ್ತಿರುತ್ತದೆ. ಈ ಆತ್ಮಜ್ಞಾನದ ಮಾತಿನಲ್ಲಿ ಗೊಂದಲಕ್ಕೊಳಗಾಗುವಂತಹ ಯಾವ ವಿಚಾರವೂ ಇಲ್ಲ. ಈ ಜ್ಞಾನದ ಮಾತಿನಲ್ಲಿ ಗೊಂದಲಕ್ಕೊಳಗಾಗುವ ಯಾವ ಮಾತು ಇಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತಿದೆ. ಈಗ ಮಕ್ಕಳಾದ ನೀವು ತಂದೆಯ ಮೂಲಕ ರಾಜ್ಯವನ್ನು ಪಡೆದುಕೊಳ್ಳಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಮನುಷ್ಯರು ಎಲ್ಲಿಯವರೆಗೂ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಅನೇಕ ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ಜ್ಞಾನ ಬ್ರಾಹ್ಮಣ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಇದೆ. ವಾಸ್ತವದಲ್ಲಿ ಬ್ರಾಹ್ಮಣರಾದ ನಿಮ್ಮ ಮಂದಿರ ಅಜ್ಮೀರ್ನಲ್ಲಿ ಇದೆ. ಒಂದನೇ ಪ್ರಕಾರದ ಬ್ರಾಹ್ಮಣರು ಅಂದರೆ ಪುಷ್ಕರಣಿ ಬ್ರಾಹ್ಮಣರು, ಎರಡನೇ ಪ್ರಕಾರದ ಬ್ರಾಹ್ಮಣರು ಅಂದರೆ ಸಾರಸಿದ್ಧ ಬ್ರಾಹ್ಮಣರು. ಅಜ್ಮೀರ್ನಲ್ಲಿ ಬ್ರಹ್ಮನ ಮಂದಿರವನ್ನು ನೋಡಲು ನೀವೆಲ್ಲರೂ ಹೋಗುತ್ತೀರಾ. ಅಜ್ಮೀರ್ನಲ್ಲಿ ಬ್ರಹ್ಮ ತಂದೆ ಕುಳಿತಿದ್ದಾರೆ. ಅಜ್ಮೀರ್ನಲ್ಲಿರುವ ಬ್ರಹ್ಮನಿಗೆ ಗಡ್ಡವನ್ನೂ ಕೂಡ ತೋರಿಸಲಾಗಿದೆ. ಅಜ್ಮೀರ್ನಲ್ಲಿ ಬ್ರಹ್ಮ ತಂದೆಯನ್ನು ಮನುಷ್ಯರ ರೂಪದಲ್ಲೇ ತೋರಿಸಿದ್ದಾರೆ. ಈಗ ಬ್ರಾಹ್ಮಣರಾದ ನೀವೆಲ್ಲರೂ ಮನುಷ್ಯರ ರೂಪದಲ್ಲೇ ಇದ್ದೀರಾ. ಬ್ರಾಹ್ಮಣರಿಗೆ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ಸತ್ಯ ಸತ್ಯ ಬ್ರಾಹ್ಮಣರು ನೀವಾಗಿದ್ದೀರಾ. ಬ್ರಹ್ಮನ ಮಕ್ಕಳಾದ ನೀವೇ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಜಗತ್ತಿನಲ್ಲಿರುವಂತಹ ಬ್ರಾಹ್ಮಣರು ಬ್ರಹ್ಮನ ಮಕ್ಕಳಲ್ಲ. ಲೇಟಾಗಿ ಅಂತ್ಯದಲ್ಲಿ ಬರುವಂತವರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿರುವುದಿಲ್ಲ. ಇದು ನಿಮ್ಮ ವಿರಾಟ ರೂಪದ ಚಿತ್ರ ಆಗಿದೆ. ಈ ವಿರಾಟ ರೂಪದ ಚಿತ್ರವನ್ನು ನೀವು ಸದಾ ಬುದ್ಧಿಯಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನಿಮ್ಮ ಬುದ್ಧಿಯಲ್ಲಿ ಈಗ ಸಂಪೂರ್ಣ ಜ್ಞಾನ ಇದೆ. ನೀವೀಗ ಯಾರಿಗೆ ಬೇಕಾದರೂ ಜ್ಞಾನವನ್ನು ಚೆನ್ನಾಗಿ ತಿಳಿಸಬಹುದು. ನಾನು ಆತ್ಮನಾಗಿದ್ದೇನೆ, ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಮಾತನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಇದು ಯಥಾರ್ಥವಾದ ಮಾತಾಗಿದೆ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇ ಭಗವಂತ ಎಂದು ಮನುಷ್ಯರ ಬಾಯಿಂದ ಅವಶ್ಯವಾಗಿ ಬರುತ್ತದೆ. ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಯಾವಾಗ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ವಿಶ್ವಕ್ಕೆ ಮಾಲೀಕರಾಗಿದ್ದಂತಹ ಲಕ್ಷ್ಮೀನಾರಾಯಣರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಅಂದ ಮೇಲೆ ಋಷಿ ಮುನಿಗಳು ಪರಮಾತ್ಮ ತಂದೆಯ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ನೀವೀಗ ಪರಮಾತ್ಮ ತಂದೆಯ ಮೂಲಕ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಆಸ್ತಿಕರಾಗಿದ್ದೀರಾ. ಏಕೆಂದರೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿದೆ. ಕೆಲವರು ಈ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಕೆಲವರು ಈ ಜ್ಞಾನದ ಮಾತನ್ನು ಕಡಿಮೆ ಅರ್ಥ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖಕ್ಕೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಕೆಲವರು ಜ್ಞಾನದ ಮಾತನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಕೆಲವರು ಜ್ಞಾನದ ಮಾತನ್ನು ಕಡಿಮೆ ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ಶಿಕ್ಷಣ ಬಹಳ ಸಹಜ ಶಿಕ್ಷಣ ಆಗಿದೆ ಮತ್ತು ಈ ಶಿಕ್ಷಣ ಬಹಳ ದೊಡ್ಡ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯಲ್ಲಿ ಅಪಾರ ಜ್ಞಾನ ಇದೆ. ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಜ್ಞಾನದ ಮಾತನ್ನು ಬರೆಯಲು ಪ್ರಾರಂಭ ಮಾಡಿದರೂ ಕೂಡ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನಾವೀಗ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಸ್ವದರ್ಶನ ಚಕ್ರಧಾರಿ ಆಗಬೇಕು. ತಂದೆಯನ್ನು ಅರ್ಥ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿ ಆದರೆ ಸಾಕು, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಸಹಜವಾಗಿ ತಂದೆಯ ನೆನಪು ಬುದ್ಧಿಯಲ್ಲಿ ಇರಬೇಕು. ಅದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಪರಮಧಾಮದ ನಿವಾಸಿಯಾಗಿದ್ದೇನೆ, ಪರಮಧಾಮದಿಂದ ಕೇವಲ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬಂದಿದ್ದೇನೆ ಅನ್ನುವ ಚಿಂತನೆ ಸದಾ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಪರಮಧಾಮದಲ್ಲಿರುವಂತಹ ಪರಮಾತ್ಮ ತಂದೆ ಈಗ ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದಿದ್ದಾರೆ ಅನ್ನುವ ಜ್ಞಾನದ ಚಿಂತನೆ ಸದಾ ನಿಮ್ಮ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ಆತ್ಮರಾದ ನಿಮಗೆ ಆತ್ಮಿಕ ತಂದೆಯ ಬಗ್ಗೆ ಪ್ರೀತಿ ಇದೆ, ಅದೇ ರೀತಿ ಪರಸ್ಪರರ ಮಧ್ಯದಲ್ಲೂ ಕೂಡ ಆತ್ಮಿಕ ಪ್ರೀತಿ ಇರಬೇಕು. ಆತ್ಮಕ್ಕೆ ಆತ್ಮದ ಬಗ್ಗೆ ಪ್ರೀತಿ ಇರಬೇಕು, ಆತ್ಮಕ್ಕೆ ಶರೀರದ ಬಗ್ಗೆ ಪ್ರೀತಿ ಇರಬಾರದು. ಆತ್ಮ ಅಭಿಮಾನಿಯಾಗುವಂತಹ ಸಂಪೂರ್ಣ ಅಭ್ಯಾಸವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಹದ್ದಿನ ಇಚ್ಛೆಗಳಿಂದ ಮುಕ್ತರಾಗಿದ್ದು ಸರ್ವ ಪ್ರಶ್ನೆಗಳನ್ನು ಕೂಡ ಪಾರು ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿ ಇರಿ. ಯಾರೆಲ್ಲ ಮಕ್ಕಳು ಹದ್ದಿನ ಕಾಮನೆಯಿಂದ ಮುಕ್ತ ಆಗಿರುತ್ತಾರೋ ಅವರ ಚೆಹರೆಯಲ್ಲಿ ಸದಾ ಪ್ರಸನ್ನತೆಯ ಹೊಳಪು ಕಾಣಿಸುತ್ತದೆ. ಪ್ರಸನ್ನ ಚಿತ್ತ ಆತ್ಮರು ಎಂದು ಯಾವ ಮಾತಿನಲ್ಲೂ ಪ್ರಶ್ನ ಚಿತ್ತರಾಗಲು ಸಾಧ್ಯ ಇಲ್ಲ. ಪ್ರಸನ್ನ ಚಿತ್ತ ಆತ್ಮರು ಎಂದು ಯಾವುದೇ ಮಾತಿನಲ್ಲೂ ಪ್ರಶ್ನೆಯನ್ನು ಕೇಳುವುದಿಲ್ಲ. ಪ್ರಸನ್ನ ಚಿತ್ತ ಆತ್ಮರು ಸದಾ ನಿಸ್ವಾರ್ಥ ಸ್ಥಿತಿಯ ಅನುಭವವನ್ನು ಮಾಡುತ್ತಾರೆ ಮತ್ತು ಅವರು ಸದಾ ಎಲ್ಲರೂ ನಿರ್ದೋಷಿಗಳಾಗಿದ್ದಾರೆ ಎಂದು ಅನುಭವವನ್ನು ಮಾಡುತ್ತಾರೆ. ಪ್ರಸನ್ನ ಚಿತ್ತ ಆತ್ಮರು ಎಂದು ಯಾರ ಮೇಲೂ ದೋಷವನ್ನು ಹೊರಿಸುವುದಿಲ್ಲ. ಬಲೆ ಎಂತಹ ಪರಿಸ್ಥಿತಿ ಬೇಕಾದರೂ ಬರಬಹುದು. ಬಲೆ ಯಾವುದೇ ಒಂದು ಆತ್ಮ ನಮ್ಮ ಜೊತೆಗೆ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುವುದಕ್ಕೋಸ್ಕರ ನಮ್ಮ ಸಮ್ಮುಖಕ್ಕೆ ಬರಬಹುದು ಅಥವಾ ಶರೀರದ ಕಾಯಿಲೆ ಕರ್ಮ ಭೋಗದ ರೂಪದಲ್ಲಿ ಸಮ್ಮುಖಕ್ಕೆ ಬರಬಹುದು. ಆದರೆ ಸಂತುಷ್ಟತೆಯ ಕಾರಣ ಅವರು ಸದಾ ಪ್ರಸನ್ನ ಚಿತ್ತರಾಗಿ ಇರುತ್ತಾರೆ. ಪ್ರಸನ್ನ ಚಿತ್ತ ಆತ್ಮರು ಯಾವುದೇ ಆತ್ಮ ತಮ್ಮ ಸಮ್ಮುಖದಲ್ಲಿ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಲು ಸಮ್ಮುಖಕ್ಕೆ ಬಂದರೂ ಕೂಡ ಅವರು ಸಂತುಷ್ಟರಾಗಿ ಇರುತ್ತಾರೆ. ಬಲೆ ಶರೀರದ ಕರ್ಮಭೋಗ ಸಮ್ಮುಖಕ್ಕೆ ಬಂದರೂ ಕೂಡ ಅವರು ಸಂತುಷ್ಟರಾಗಿರುವ ಕಾರಣ ಅವರು ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ವ್ಯರ್ಥದ ಚೆಕ್ಕಿಂಗ್ ಅನ್ನು ಗಮನ ಕೊಟ್ಟು ಮಾಡಿ. ಹುಡುಗಾಟಿಕೆಯಿಂದ ವ್ಯರ್ಥವನ್ನು ಚೆಕ್ಕಿಂಗ್ ಮಾಡಿಕೊಳ್ಳಬೇಡಿ. ನಾವು ಪ್ರತಿದಿನ ನಮ್ಮ ಮನಸ್ಸಿನಲ್ಲಿ ಎಷ್ಟು ವ್ಯರ್ಥ ಸಂಕಲ್ಪ ನಡೆಯುತ್ತಿದೆ, ನಾನು ಎಷ್ಟು ವ್ಯರ್ಥ ಮಾತನ್ನು ಮಾತನಾಡುತ್ತಿದ್ದೇನೆ ಮತ್ತು ಎಷ್ಟು ವ್ಯರ್ಥ ಕರ್ಮವನ್ನು ಮಾಡುತ್ತಿದ್ದೇನೆ ಎಂದು ಸ್ವಯಂನ ವ್ಯರ್ಥದ ಮಾತನ್ನು ಪ್ರತಿದಿನ ಗಮನ ಕೊಟ್ಟು ಚೆಕ್ ಮಾಡಿಕೊಳ್ಳಬೇಕು. ಹುಡುಗಾಟಿಕೆ ರೂಪದಲ್ಲಿ ವ್ಯರ್ಥವನ್ನು ಚೆಕ್ ಮಾಡಿಕೊಂಡರೆ ಎಂದೂ ನಾವು ವ್ಯರ್ಥದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಆದ್ದರಿಂದ ಅಟೆನ್ಷನ್ ಅನ್ನು ಕೊಟ್ಟು ನಾವು ವ್ಯರ್ಥವನ್ನು ಚೆಕ್ ಮಾಡಿಕೊಂಡು ವ್ಯರ್ಥದಿಂದ ಮುಕ್ತ ಆಗಬೇಕು. ಒಳ್ಳೆಯದು. Omshanti.